ನಮ್ಮ ಮಠದಲ್ಲಿ ನಾನೊಂದು ಗುರುಕುಲ ತೆಗೆದಿದ್ದೀನಿ ನಿಮಗೆ ಆಶ್ಚರ್ಯ ಅನಿಸ್ಬೋದು ಚತುರ್ದಶ ವಿದ್ಯೆಗಳು ಮತ್ತು ಚತುಶಷ್ಟಿ ಕಲೆಗಳನ್ನು ಕಲಿಸ್ತಾ ಇದೆ ಹನ್ನೆರಡು ವರ್ಷ ಉಚಿತವಾಗಿ ಇನ್ನೂರ ಐವತ್ತು ಮಕ್ಕಳಿದ್ದಾರೆ ನೂರು ಹುಡುಗಿಯರಿದ್ದಾರೆ ನೂರೈವತ್ತು ಹುಡುಗರಿದ್ದಾರೆ ಆ ಹುಡುಗರಿಗೆ ಎಂಥ ವಿದ್ಯೆಯನ್ನು ಕಲಿಸ್ತಾ ಇದ್ದೀವಿ ಅಂದರೆ ಇಲ್ಲಿ ನಿಂತರೆ ದಿಗಂತದವರೆಗೆ ಎಷ್ಟು ಕಾಣಿಸುತ್ತೆ ಇದು ಯಾವುದೂ ನನಗೆ ಗೊತ್ತಿಲ್ಲ ಇದನ್ನು ಮಾಡಲಿಕ್ಕೆ ಬರೋದಿಲ್ಲ ಅಂತ ಅಂದಿರಬಾರ್ದವನು ಅದನ್ನೆಲ್ಲ ಕಲಿಸ್ತಾ ಇದ್ದೀವಿ ಮಕ್ಕಳಿಗೆ ಮಕ್ಕಳು ಕಲಿತಾ ಇದ್ದಾರೆ ನಮ್ಮ ಮಕ್ಕಳು ಸಂಸ್ಕೃತ ಅಂತ್ಯಕ್ಷರಿಯನ್ನು ಏಳು ಎಂಟು ಗಂಟೆಗಳವರೆಗೆ ಅಂತ್ಯಕ್ಷರಿಯನ್ನು ನಡೆಸ್ತಾರೆ ಎಷ್ಟು ಹದಿನಾಲ್ಕು ಹದಿನೈದು ವರ್ಷದ ಮಕ್ಕಳು ಆಯುರ್ವೇದ ಗೊತ್ತು ಅವರಿಗೆ ಖಗೋಲಶಾಸ್ತ್ರ ಗೊತ್ತು ಎಲ್ಲಿಯವರೆಗೆ ಅಂದರೆ ಇತ್ತೀಚೆಗೆ ನಾವು ಇಸ್ರೋದ ಡೆಪ್ಯೂಟಿ ಡೈರೆಕ್ಟ್ರನ್ನ ಕರೆಸಿದ್ದೆ ನಾನು ವೆಂಕಟೇಶ್ ಶರ್ಮಾ ಅವ್ರನ್ನ ಅವರು ಹೇಳಿದರು ಈ ಮಕ್ಕಳು ಎಷ್ಟು ಟ್ಯಾಲೆಂಟ್ ಆಗಿದ್ದಾರೆ ಇವರಿಂದ ನಾನೊಂದು ಸ್ಯಾಟಲೈಟ್ ತಯಾರು ಮಾಡಿ ಆಕಾಶಕ್ಕೆ ಬಿಡಿಸ್ತೀನಿ ಅಂತ ಹೇಳಿದರು ಬರೀ ಪ್ರಾಚೀನ ಅಲ್ಲ ನಮ್ಮ ಪ್ರಾಚೀನದಲ್ಲಿ ಆಧುನಿಕತೆಯು ತುಂಬಿಕೊಂಡಿದೆ ನಮ್ಮ ಗುರುಕುಲದ ಮಕ್ಕಳು ಯುದ್ಧ ಕಲೆಗಳಲ್ಲಿ ಹತ್ತಿಪ್ಪತ್ತು ಯುದ್ಧ ಕಲೆಗಳಲ್ಲಿ ನಿಣ್ರು ನಮ್ಮ ಮಕ್ಕಳು ಆಯುರ್ವೇದದಲ್ಲಿ ನಿಪ್ಣ್ರು ನಿಸರ್ಗಶಾಸ್ತ್ರದಲ್ಲಿ ನಿಪ್ಣರು ಗಣಿತದಲ್ಲಿ ನಿಪುಣ್ರು ಗಣಿತದಲ್ಲಿ ಕ್ಯಾಲ್ಕುಲೇಟರ್ಗಿಂತಲೂ ಫಾಸ್ಟಾಗಿ ಲೆಕ್ಕ ಹಾಕ್ತಾರೆ ಎಲ್ಲ ಕೂಡಿಸೋದು ಕಳೆಯೋದು ಗುಣಾಕಾರ ಭಾಗಾಕಾರ ಕ್ಯಾಲ್ಕ್ಯುಲೇಟರ್ಗೆ ಸಮಯ ಸಿಗುತ್ತೆ ಅವರು ಬರೀ ಬೆರಳುಗಳ ಮೇಲೆ ಮಾಡ್ತಾರೆ ಅವ್ರಿಗೆ ಒಂದೊಂದು ಗ್ರಂಥಗಳು ಮುಖೋದ್ಗತ ಮತ್ತೆ ಇನ್ನೊಂದು ಆಶ್ಚರ್ಯ ಅಂದರೆ ಈ ನಮ್ಮ ಗುರುಕುಲದಲ್ಲಿ ಬಂದಂಥ ಮಕ್ಕಳು ಯಾರು ಅಂಥ ವಿದ್ಯೆಯ ಪಾರ್ಶ್ವಭೂಮಿ ಇರುವಂಥ ಮನೆಯಿಂದ ಬಂದಂಥವ್ರು ಅಲ್ಲ ಎಲ್ಲ ಜಾತಿಯ ಮಕ್ಕಳಲ್ಲಿದ್ದಾರೆ ಎಲ್ಲ ವರ್ಗದ ಮಕ್ಕಳಲ್ಲಿದ್ದಾರೆ ಅವರ ತಂದೆ ತಾಯಿಗಳಿಗೂ ಓದ್ ಓದ್ಲಿಕ್ಕೂ ಬರೋದಿಲ್ಲ ಬರೀಲಿಕ್ಕೂ ಬರೋದಿಲ್ಲ ಅಂಥವ್ರ ಮಕ್ಕಳಿದ್ದಾರೆ ಅವರು ಉಚ್ಚಾರ ಮಾಡೋದನ್ನು ನೋಡಿದರೆ ನಮ್ಮ ಆಚಾರ್ಯರು ಹೇಳ್ತಾರೆ ನಮಗಿಂತಲೂ ಈ ಮಕ್ಕಳು ಚೆನ್ನಾಗಿ ಉಚ್ಚಾರ ಮಾಡ್ತಾರೆ ಅಷ್ಟೇ ಅಲ್ಲ ಅವರಿಗೆ ಶಿಲ್ಪಶಾಸ್ತ್ರವನ್ನು ನಾವು ಕಲಿಸ್ತಾ ಇದ್ದೀವಿ ಬದುಕಲಿಕ್ಕೆ ಬೇಕಾದಂಥ ಎಲ್ಲ ಕಲೆಗಳನ್ನು ಚಪ್ಪಲಿ ಮಾಡುವುದನ್ನು ಹಿಡ್ಕೊಂಡು ಕೇಶ ಕರ್ತನದವರೆಗೆ ಒಂದು ಮೋಟಾರನ್ನು ತಯಾರು ಮಾಡೋದ್ರೆ ಹಿಡ್ ಹಿಡ್ಕೊಂಡು ರೇಲ್ವೆ ತಯಾರು ಮಾಡುವವರೆಗೂ ಅವರನ್ನು ನಾವು ತಯಾರು ಮಾಡ್ತಾಯಿದ್ದೀವಿ ಕಟಿಭದ್ರನ್ನಾಗಿ ಮಾಡ್ತಾ ಇದ್ದೀವಿ ಇದು ನಮ್ಮ ಮಕ್ಕಳ ಬಹಳ ಜನ ನನಗೆ ಆರಂಭದಲ್ಲಿ ಅಂದರು ಏನು ಮಾಡ್ತಾರೆ ಇದನ್ನ ಮಾಡಿ ಏನಾಗೋದು ಅಂತ ಈಗ ಬಂದವರೆಲ್ಲ ಕೇಳ್ತಾರೆ ನಮ್ಮ ಸಿ ಬಿ ಎಸ್ ಸಿ ಸ್ಕೂಲ್ ಬಂದ್ ಮಾಡಿ ನಾವು ಇದನ್ನು ಸ್ಟಾರ್ಟ್ ಮಾಡ್ತೀವಿ ನಮಗೆ ನೀವು ಆಚಾರ್ಯನ್ನ ಪೂರೈಸಲಿಕ್ಕೆ ಸಾಧ್ಯನಾ ಅಂತ ನಾನು ಹೇಳಿದೆ ನಾನು ಕೊಡ್ಲಿಕ್ಕೆ ಆಗೋದಿಲ್ಲ ನೀವೇ ಕಳಿಸ್ರಿ ಕೆಲವು ಜನರನ್ನ ನಾನು ಅವ್ರನ್ನ ತಯಾರು ಮಾಡಿ ಕೊಡ್ತೀನಿ ನಿಮಗೆ ಅಂತ ಬರುವಂಥ ಕೆಲವು ವರ್ಷಗಳಲ್ಲಿ ದೇಶದ ಪ್ರತಿ ಜಿಲ್ಲೆಗೆ ಒಂದಾದರೂ ಇಂಥ ಗುರುಕುಲಗಳು ಆರಂಭ ಇವೆ ಜನರು ಹೆಮ್ಮೆ ಪಡುವಂಥ ಶಿಕ್ಷಾ ಪದ್ಧತಿ ದೇಶದಲ್ಲಿ ಬರುತ್ತೆ ನಮ್ಮ ಮಕ್ಕಳಿಗೆ ಎಂಟು ಹತ್ತು ಪ್ರಕಾರದ ಸಂಗೀತಗಳನ್ನು ಕಲಿಸ್ತಾ ಇದ್ದೇವೆ ಸಂಗೀತವನ್ನು ಅಷ್ಟೇ ಅಲ್ಲ ಮಕ್ಕಳು ಕಣ್ಣು ಕಟ್ಕೊಂಡು ಗ್ರಂಥಗಳನ್ನು ಓದ್ತಾರೆ ನಮ್ಮ ಮಕ್ಕಳು ಯಾವುದೇ ಅಪರಾಧ ಮಾಡಿರಲಿ ಯಾವುದೇ ಕೆಲಸ ಇರಲಿ ಕಣ್ಣು ಮುಚ್ಕೊಂಡು ಕೂತರೆ ಆ ಅಪರಾಧ ಮಾಡಿದಂಥ ವ್ಯಕ್ತಿ ಇತ್ತೀಚೆಗೆ ಜೂನ್ ಇಪ್ಪತ್ತೇಳರ ಪೂರ್ವದಲ್ಲಿ ಒಂದು ಮಾತನ್ನು ಹೇಳಿದ್ದರು ನಮ್ಮ ಮಕ್ಕಳು ಒಂದು ಬಹುದೊಡ್ಡ ಅಪಘಾತ ಆಗಲಿದೆ ದೇಶದಲ್ಲಿ ಅಂತ ಅದು ಒಡಿಸ್ಸಾದಲ್ಲಿ ರೈಲ್ವೆ ದುರಂತ ಆಯಿತು ತದನಂತರದಲ್ಲಿ ಹೇಳಿದ್ರು ಆ ಘಟನೆಗಳು ಘಟಿಸಿದ್ವು ಇಷ್ಟೇ ಅಲ್ಲ ಅವರ ಎದುರಿಗೆ ನೀವು ಯಾರಾದರೂ ಕೂತ್ರೆ ನಿಮ್ಮ ಮನೆಯಲ್ಲಿ ಯಾವ ವಸ್ತುವನ್ನು ಎಲ್ಲಿಟ್ಟಿದ್ದೀರಿ ಅನ್ನೋದನ್ನು ಅತ್ಯಂತ ಅನುಚಾನವಾಗಿ ಹೇಳ್ತಾರೆ ನೀವು ಇಂಥ ಕಪಾಟ್ನಲ್ಲಿ ಅದರ ಒಳಗಡೆ ಇನ್ನೊಂದು ಲಾಕ್ ಇದೆ ಆ ಲಾಕರ್ನಲ್ಲಿ ಇಷ್ಟು ಬಂಗಾರ ಇದೆ ಇಷ್ಟು ಬೆಳ್ಳಿ ಇದೆ ಇಷ್ಟು ಹಣ ಇದೆ ಅಂತ ನಿಶ್ಚಿತವಾಗಿ ಹೇಳ್ತಾರೆ ಇಷ್ಟೇ ಅಲ್ಲ ನಾವು ಏರ್ ಸ್ಟ್ರೈಕ್ ಮಾಡಿದಾಗ ಕ್ಯಾಪ್ಟನ್ ಅಭಿನಂದನ್ ಅರೆಸ್ಟ್ ಆದಾಗ ಕೇಳಿದೀವಿ ಈ ಹುಡುಗ ಎಲ್ಲಿದ್ದಾನೆ ಅಂತ ಅವರು ಹೇಳಿದರು ಪಾಕಿಸ್ತಾನ್ ಮಿಲ್ಟ್ರಿ ಕೈಯಲ್ಲಿದ್ದಾನೆ ಅಂತ ಎಂದು ಬಿಡ್ತಾರೆ ಇವನು ಎರಡು ದಿವಸದಲ್ಲಿ ಬರ್ತಾನೆ ಅಂತ ಹೇಳಿದರು ಜನರಲ್ ಬಾಜ್ವಾ ಏನು ಮಾಡ್ತಾ ಇದ್ದಾನೆ ಅಂತ ಕೇಳಿದ್ ನಾನು ಜನರಲ್ ಬಾಜ್ವಾ ಭಾರತದ ಮೇಲೆ ಆಕ್ರಮಣ ಮಾಡುವ ಕುರಿತು ಅವರ ಹಿರಿಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡ್ತಾ ಇದ್ದಾನೆ ಆದರೆ ಯಾವ ನಿರ್ಣಯಕ್ಕೂ ಅವರು ಬರಲಿಕ್ಕೆ ಆಗೋದಿಲ್ಲ ಅಂತ ಇದು ಒಂದು ವಿದ್ಯೆ ನಮ್ಮ ಮಹಾಭಾರತದಲ್ಲಿ ಧೃತರಾಷ್ಟ್ರನಿಗೆ ಸಂಜೆಯ ಏನು ರನ್ನಿಂಗ್ ಕಾಮೆಂಟ್ರಿ ಮಾಡ್ತಾ ಇದ್ದ ಆ ವಿದ್ಯೆ ಇದು ಬೇಕಾದದ್ದನ್ನು ಬೇಕಾದಲ್ಲಿಂದ ನೋಡಿ ತಿಳಿಸ್ಬೋದು ಆ ವಿದ್ಯೆ ಇನ್ನೂ ಜೀವಂತವಾಗಿದೆ ನಮ್ಮ ದೇಶದಲ್ಲಿ ಇದನ್ನು ಮಾಡಬಹುದು ನಾನು ಇತ್ತೀಚೆಗೆ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಪೂರ್ವದಲ್ಲಿ ಒಂದು ದೊಡ್ಡ ಅಟ್ಯಾಕ್ ಆಗುವಂಥ ಸಂಭವ ಇದೆ ಭಾಳ ಜನ ಹೇಳಿದ್ದಾರೆ ಹಾಗಾದರೆ ಅದಕ್ಕಾಗಿ ಟ್ರೈನಿಂಗ್ ಯಾವ ಗ್ರಾಮದಲ್ಲಿ ನಡೆದಿದೆ ಅವ್ರಿಗೆ ಯಾರ್ಯಾರು ಜನ ಏನೇನು ಪು ಪೂರೈಕೆ ಮಾಡ್ತಾ ಇದ್ದಾರೆ ವ್ಯವಸ್ಥಾಪನೆಗೆ ಎಲ್ಲವನ್ನು ನಿಗದಿ ನಿಶ್ಚಿತವಾಗಿ ಹೇಳುವ ವ್ಯವಸ್ಥೆ ಇದೆ ನಮ್ಮ ವಿದ್ಯೆಯಲ್ಲಿ ಅದು ನಮ್ಮ ಮಕ್ಕಳು ಕಲಿಬೇಕು ಅಂಥದ್ದನ್ನು ನಾವು ಅಂದರೆ ನಾವು ಸುರಕ್ಷಿತ ದೇಶನೂ ಸುರಕ್ಷಿತ ಇದಕ್ಕೆ ಯಾವ ಟೆಕ್ನಾಲಜಿ ಬೇಕಾಗಿಲ್ಲ ಲೈಟ್ ಬೇಕಾಗಿಲ್ಲ ಇದಕ್ಕೆ ಯಾವ ರಾಕೆಟ್ಸ್ ಬೇಕಾಗಿಲ್ಲ ರಡಾರ್ಸ್ ಬೇಕಾಗಿಲ್ಲ ಆಮೇಲೆ ಮತ್ತೂ ಬೇಕಾಗಿಲ್ಲ ಬರೀ ಧ್ಯಾನದಿಂದ ಇದನ್ನು ಕಲಿಲಿಕ್ಕೆ ಸಾಧ್ಯ ಆಮೇಲೆ ತಾವು ಯಾವುದನ್ನು ಕಿವಿ ಹಿಡ್ಕೊಂಡು ಉಟ್ ಊಟ ಬೈಟಕ್ಕಂತೀವಲ್ಲ ಅದು ಶಿಕ್ಷೆ ಅಲ್ಲ ಅದು ಒಂದು ವಿದ್ಯೆಯನ್ನು ಪಡೆಯುವಂಥ ಸಾಧನೆ ಅದು ಅದನ್ನ ನಾವು ಮಾಡಿ ನೋಡಿದಿವಿ ಇವುಗಳನ್ನ ಜಗ್ಗೋದ್ರಿಂದ ಸ್ಮರಣಶಕ್ತಿ ಶಕ್ತಿ ಹೆಚ್ಚಾಗುತ್ತೆ ಅನ್ನೋದನ್ನು